ಪ್ರತಿಯೊಬ್ಬ ಮಾನವನ ವಿಶ್ವಮಾನವ ಅಂದುಕೊಳ್ಳಬೇಕಾದವರು ಗೌರವಿಸಬೇಕಾದಂಥ ಪ್ರಮುಖವಾದ ಅಂಶ ಇದು. ಇದಕ್ಕೆ ಸರ್ವ ಜನಾಂಗದ ಶಾಂತಿಯ ತೋಟ. ಸರ್ವ ಜನಾಂಗ ಅಂದ ಮೇಲೆ ಸರ್ವವೂ ಪ್ರವೇಶಕ್ಕೆ ಅರ್ಹವಾಗಿರ್ತದೆ. ಅದಕ್ಕೆ ನಿಷಿದ್ಧ ಅಥವಾ ನಿರ್ಬಂಧಗಳು ಇರುವುದಿಲ್ಲ. ಬೇಕಿರೋದು ಶ್ರದ್ಧೆ, ವಿಶ್ವಾಸ, ನಂಬಿಕೆ. ಅಂತಹ ನಂಬಿಕೆ, ಶ್ರದ್ಧೆ, ವಿಶ್ವಾಸಯುಳ್ಳ ಜನ ಬರಲಿ, ದರ್ಶನ ಪಡೆಯಲಿ, ಅವರ ಭಾವನೆಯಂತೆ ಅವರಿಗೆ ಶಾಂತಿ ಸಮಾಧಾನ ಸಿಗುವುದಾದರೆ ಪಡೆದುಕೊಳ್ಳಲಿ ಅನ್ನೋ ಉದ್ದೇಶದಿಂದ ಈಗ ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ, ಮುಜರಾಯಿ ಇಲಾಖೆ ಅಂತ ಏನು ಕರಿತೀವಿ, ಅದು ಒಂದು ಮಹತ್ತರವಾದ ನಿರ್ಣಯವನ್ನು ತಗೊಂಡು ದೇವಸ್ಥಾನಗಳಲ್ಲಿ ಇದಕ್ಕೆ ಈ ಥರ ಮುಕ್ತ ಪ್ರವೇಶ ಇದೆ ಅನ್ನುವುದನ್ನು ಹೇಳ್ತಾ ಒಂದು ದೃಢತೆ ಮತ್ತು ಚಿತ್ತಸ್ಥೈರ್ಯವನ್ನು ತಂದುಕೊಡೋ ಪ್ರಯತ್ನ ಪಡ್ತಾ ಇದೆ. ನಾವು ಹೋಗ್ಬೇಕೋ ಬೇಡವೋ, ಪಾಪ ಆಗ್ಬಿಡುತ್ತೇನೋ ನಾವು ಹೋದರೆ ಅನ್ನುವ ಅಳುಕಿರ್ತಕ್ಕಂಥದ್ದನ್ನ ಆ ಜನಸಾಮಾನ್ಯ ಕೆಲವು ಜಾತಿಗಳಲ್ಲಿ ಧರ್ಮಗಳಲ್ಲಿರ್ತಕ್ಕಂಥ ಅಳುಕನ್ನ ನಿವಾರಣೆ ಮಾಡುವ ಮಹತ್ತರವಾದ ಒಂದು ಪ್ರಯತ್ನ ಮತ್ತು ಪ್ರಯೋಗ ಇದಾಗಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಬ್ಬರು ಎಂತೆಂಥವರ ಕುವೆಂಪುವಿಂದ ಹಿಡ್ಕೊಂಡು ಬಹಳಷ್ಟು ಜನ ಈ ಪ್ರಕೃತಿ ಮತ್ತು ದೇವರನ್ನ ಒಟ್ಟಿಗಿಟ್ಕೊಂಡಿದೆ. ಕಾಡಿಗೆ ಹೋಗೋದಕ್ಕೆ ಯಾರ ನಿರ್ಬಂಧವೂ ಇಲ್ಲ ಅಂದಮೇಲೆ ಪ್ರಕೃತಿಯ ಮಡಿಲಲ್ಲಿ, ಕಾಡು ಅಂದ್ರೆ ಪ್ರಕೃತಿ, ಆ ಪ್ರಕೃತಿ ಮತ್ತು ನೀರಿನ ಮಡಿಲಿಗೆ ಹೋಗುವ ರೀತಿಯಲ್ಲಿ ದೇವಸ್ಥಾನಕ್ಕೂ ಹೋಗೋದಕ್ಕೂ ನಿರ್ಬಂಧ ಇರಬಾರ್ದು. ನೀರು ಪವಿತ್ರ ತೀರ್ಥ, ಹಾಗೆಯೇ ದೇವಸ್ಥಾನವೂ ಪವಿತ್ರ. ಪವಿತ್ರ ಅನ್ನೋದು ಎಲ್ಲ ಜಾತಿ ಧರ್ಮಗಳಿಗೂ ಇರ್ತದೆ. ಅದು ಸಲ್ಲಬೇಕು, ಧೈರ್ಯ ಬೇಕು. ಮತ್ತು ಯಾವುದೇ ಧರ್ಮದ ಧಾರ್ಮಿಕ ಪ್ರದೇಶಕ್ಕೆ ಯಾವುದೇ ಧರ್ಮದವರು ಹೋಗಲಿ, ಅವರು ಶ್ರದ್ಧೆಯಿಂದ ಹೋಗಬೇಕು ಅನ್ನೋದು ಬಹಳ ಮುಖ್ಯವಾದ ಅಂಶವಾಗಿರುತ್ತದೆ. ಹಾಗಾಗಿ ಇದೊಂದು ಕರ್ನಾಟಕವೇ ಅಲ್ಲ, ಇಡೀ ಭಾರತದಾದ್ಯಂತ ಒಂದು ದೇವಸ್ಥಾನ ಮುಕ್ತ ಪ್ರವೇಶದ ಅಭಿಯಾನವಾಗಿ ಮುಂದುವರಿಬೇಕಾಗಿದೆ, ಮುಂದುವರಿಯಲಿ. ಇದಕ್ಕೆ ಕರ್ನಾಟಕ ನಾಂದಿಯನ್ನ ಹಾಡ್ತಿದೆ ಅನ್ಸುತ್ತೆ. ಹಾಗಾಗಿ ಕರ್ನಾಟಕ ಮುಜರಾಯಿ ಇಲಾಖೆಯ ಈ ಒಂದು ಕ್ರಾಂತಿಕಾರಿ ನಿಲುವನ್ನ ನಾವೆಲ್ಲ ಸ್ವಾಗತಿಸಬೇಕಾಗಿದೆ ಮತ್ತು ಬೆಂಬಲಿಸಬೇಕಾಗಿದೆ, ಒಪ್ಕೋಬೇಕಾಗಿದೆ. ನಮಸ್ಕಾರ.
ನಾವೀಗ ನಮ್ಮ ಕೋಲಾರದ ಆದಿದೇವತೆ ಕೋಲಾರಮ್ಮನ ದೇವಸ್ಥಾನದಲ್ಲಿದ್ದೀವಿ. ಈ ಕೋಲಾರಮ್ಮನ ದೇವಸ್ಥಾನಕ್ಕೆ ಬರೋದು ಅಂತಂದ್ರೆ ಬಹಳ ಸಂತೋಷ ಆಗುತ್ತೆ. ಎಲ್ಲರಿಗೂ ಒಂದೇ ರೀತಿಯ ಶಾಂತಿ ದೇವಸ್ಥಾನದಲ್ಲಿ ಸಿಗುತ್ತೆ. ಆದ್ರೆ ಮನುಷ್ಯರಲ್ಲಿ ಮಾತ್ರ ಅವರು ಬರಬಾರ್ದು, ಇವ್ರು ಬರ್ಬಾರ್ದು, ನಾವು ಹೋಗ್ಬಾರ್ದು ಒಳಗಡೆ, ಈ ತರದ ಭಾವನೆಗಳು ಬೇರೆ ಬೇರೆ ಆಗಿದೆ. ಎಲ್ಲರೂ ಒಂದೇ. ಇತ್ತೀಚೆಗಷ್ಟೇ ನಮ್ಮ ಕೋಲಾರಕ್ಕೆ ಆಗಮಿಸಿರ್ತಕ್ಕಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮುಜರಾಯಿ ಇಲಾಖೆಯ ತಹಶೀಲ್ದಾರ್ ಸರ್ ಅವರು ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿ ಈ ತರದ ತಾರತಮ್ಯಗಳನ್ನು ನಾವು ದೂರ ಮಾಡಬೇಕು, ಎಲ್ಲರನ್ನ ನಾವು ಬರ್ಮಾಡ್ಕೊಳ್ಬೇಕು, ಎಲ್ಲ ರೀತಿಯ ದೇವಸ್ಥಾನಗಳಲ್ಲಿ ಎಲ್ಲರಿಗೂ ಒಂದು ಮುಕ್ತ ಪ್ರವೇಶ ಇರಬೇಕು ಅಂತೇಳಿ ಹೆಚ್ಚಿನ ಒಂದು ಆಸಕ್ತಿಯನ್ನ ವಹಿಸಿ ಎಲ್ಲ ಮುಜರಾಯಿ ಇಲಾಖೆಯಿಂದ ನಡೆಸ್ತಕ್ಕಂಥ ದೇವಸ್ಥಾನಗಳ ಹತ್ರ ನೀವಿಲ್ಲಿ ಕಾಣ್ಬೋದು, ಒಂದು ಬೋರ್ಡ್ ಅನ್ನ ಹಾಕ್ತಿದೀವಿ. ಕೋಲಾರಮ್ಮ ದೇವಾಲಯದ ಯಾವುದೇ ಜಾತಿ, ಜನಾಂಗ ಮತ್ತು ಧರ್ಮ, ಲಿಂಗ ಭೇದವಿಲ್ಲದೆ ದೇವರ ದರ್ಶನಕ್ಕೆ ಸರ್ವರಿಗೂ ಮುಕ್ತ ಪ್ರವೇಶವಿದೆ ಅಂತೇಳಿ. ಈ ತರದ ಒಂದು ಬೋರ್ಡ್ ಅನ್ನ ಹಾಕಿದವಾಗ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ, ಓ ಇಲ್ಲಿ ಮುಕ್ತ ಪ್ರವೇಶ ಇದೆ ಅಂತೆಲ್ಲ. ಕೆಲವೊಬ್ರಿಗೆ ನಮ್ಗೆ ಪ್ರವೇಶ ಇಲ್ವೇನೋ ಅಂತ ಅನ್ಕೊಂಡು ಎಷ್ಟೋ ಜನ ಬರೋದಿಲ್ಲ. ಪ್ರತಿಯೊಬ್ಬರಿಗೂ ನೀವು ಬನ್ನಿ ಅಂತ ಕರೆಯೋದಿಲ್ಲ. ಯಾವುದೇ ದೇವರ ಭಕ್ತರಾಗಿದ್ರು ಕೂಡ ಅವ್ರಿಗೆ ಯಾವುದೇ ಭೇದ ಭಾವ ಇರೋದಿಲ್ಲ, ಅವ್ರು ಬರಬಾರ್ದು ಇವ್ರು ಬರಬಾರ್ದು ಅಂತ. ಕೆಲವೊಬ್ರು ಅದು ಹಿಂದಿನಿಂದ ಹಂಗ್ ನಡ್ಕೊಂಡ್ ಬಂದಿರೋದಕ್ಕೆ ನಾವು ಹೋಗ್ಬಾರ್ದೇನೋ ಅನ್ನೋ ಮನಸ್ಥಿತಿಯಲ್ಲಿ ಇರ್ತಾರೆ. ಸೊ ಅವ್ರೆಲ್ರಿಗೂ ಮುಕ್ತ ಪ್ರವೇಶ ಇದೆ ಅಂತಕ್ಕಂಥದ್ದು ನಿಜವಾದ ದೇವರ ಭಕ್ತರುಗಳು ಅದನ್ನ ಹೇಳ್ತಾರೆ. ಭಕ್ತಿ ಇದ್ದವಾಗ, ಭಾವನೆ ಇದ್ದವಾಗ ಖಂಡಿತ ಎಲ್ಲರೂ ಬರ್ಬೋದು ಅಂತೇಳಿ ಅದನ್ನ ಒಬ್ಬೊಬ್ರಿಗೂ ಹೇಳಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಸರ್ಕಾರವೇ ಇಂಥ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಈ ತರದ್ದೊಂದು ಜವಾಬ್ದಾರಿಯನ್ನ ತಗೊಂಡು ಎಲ್ಲರ ಮೇಲೂ ಇರ್ತಕ್ಕಂಥ ಸಮಾನತೆಯನ್ನ ಕಾಣ್ಲಿಕ್ಕೆ ಆಸಕ್ತಿ ವಹಿಸಿ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಸ್ವಾಗತಾರ್ಹ, ಬಹಳ ಸಂತೋಷ ಆಗ್ತಿದೆ.